ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ಇವತ್ತಿನ ಸಬ್ಜೆಕ್ಟ್ ಏನಂದರೆ, ಕೇವಲ 24 ಗಂಟೆಯಲ್ಲಿ 10 ಸಾವಿರದಿಂದ 20 ಸಾವಿರದವರೆಗೆ ಲೋನ್ ಕೊಡುವಂಥ ಒಂದು ಆ್ಯಪ್ ಬಂದಿದೆ ಹೊಸದಾಗಿ. ಅದರ ಬಗ್ಗೆ ತಿಳಿಸಿಕೊಳ್ಳುತ್ತೇನೆ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಹೋಗಿ ಸ್ಲೈಸ್ ಅಂತ ಆ್ಯಪ್ ಇದೆ, SLICE slice app ಅಂತ ಡೌನ್ಲೋಡ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ಸ್ಲೈಸ್ ಅಂತೇಳಿ. ಅದು ಸುಮಾರು 2% ಬಡ್ಡಿ ಇರುತ್ತೆ, 2% ಬಡ್ಡಿ ಮಾತ್ರ ಇರುತ್ತೆ. ಮಂತ್ಲಿ ಮಂತ್ಲಿ EMI ಬರ್ತದೆ. ಅದು 24 ಗಂಟೆ ಲೋನ್ ಬರ್ತದೆ. ಅದು ಸ್ಲೈಸ್ ಅಂತ ಓಪನ್ ಇದೆ. ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇಲ್ಲಿ ನೋಡಿ, ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇರಬೇಕು. ಮತ್ತು ನಮ್ಮ ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡ್ಬೇಕು. ಇಲ್ಲಿ ಯಾವ ಅಕೌಂಟಿಗೆ ನಿಮಗೆ ಲೋನ್ ಬೇಕಾಗುತ್ತಲ್ಲ, ಆ ಅಕೌಂಟದ ಒಂದು ಡೀಟೇಲ್ಸ್ ಇಲ್ಲಿ ಎಂಟ್ರಿ ಅಪ್ಡೇಟ್ ಮಾಡ್ಬೇಕಾಗ್ತದೆ. ನಂದಿನ್ನೂ ವೇಟಿಂಗ್ ಇದೆ, ವೇಟಿಂಗ್ ಲಿಸ್ಟಲ್ಲಿದೆ. ಇದು ಒಳ್ಳೆಯ ಆ್ಯಪ್ ಇದೆ, ನಿಜವಾಗ್ಲೂ ಇದು ಒಳ್ಳೆಯ ಆ್ಯಪ್ ಇದೆ. ನಿಮ್ಮ ಸಿಬಿಲ್ ಸ್ಕೋರ್ ಒಂದು ಒಳ್ಳೆಯ ಚೆನ್ನಾಗಿದ್ದರೆ 24 ಗಂಟೆಯಲ್ಲಿ ಲೋನ್ ನಿಮ್ಮ ಅಕೌಂಟಿಗೆ ಬರ್ತದೆ. 30,000, 28,000ವರೆಗೂ ಬರ್ತದೆ. ಒಳ್ಳೆಯ ರೀತಿಯಲ್ಲಿ ತೊಗೊಂಡು ಒಳ್ಳೆಯ ರೀತಿಯಲ್ಲಿ ಅದಕ್ಕೆ ರೀಪೇ ಮಾಡಬೇಕು. ರೀಪೇ ಮಾಡೋದು ಎಲ್ಲ ಆಪ್ಷನ್ಸ್ ಕೊಟ್ಟಿದೆ ಇಲ್ಲಿ. ರೀಪೇ ಮಾಡೋದು, 24 ಗಂಟೆ ಲೋನ್ ಬರ್ತದೆ. ನಾನು ಅಪ್ಲೈ ಮಾಡಿದ್ದೀನಿ, ನನ್ನ ಅಪ್ಲಿಕೇಶನ್ ವೇಟಿಂಗ್ ಲಿಸ್ಟಲ್ಲಿದೆ. ಒಳ್ಳೆಯದಕ್ಕೆ ಯೂಸ್ ಮಾಡ್ಕೋಬೇಕಿದು ತೊಗೊಂಡು ಸುಮ್ಮನೆ ಅದರ್ವೈಸ್ ಇದು ಮಾಡಬಾರ್ದು, ಅನ್ನೆಸೆಸರಿ ಯೂಸ್ ಮಾಡಬಾರ್ದು. ಅರ್ಜೆಂಟ್ ಎಮರ್ಜೆನ್ಸಿ ಅದಕ್ಕೆ ಹಣ ಅಮೌಂಟ್ ಎಮರ್ಜೆನ್ಸಿ ಇದ್ದರೆ ಇದು ಇಲ್ಲಿ ಲೋನ್ ಸಿಗುತ್ತೆ. 2% ಮಾತ್ರ ಇರುತ್ತೆ, 2% ಮಾತ್ರ. ಒಳ್ಳೆಯ ಆ್ಯಪ್ ಇದೆ ನೋಡಿ. ಎಮರ್ಜೆನ್ಸಿ ಇದ್ದರೆ ಮಾತ್ರ ಲೋನ್ ತೊಗೊಳ್ಳಿ, ಸುಮ್ಮನೆ ತೊಗೊಂಡು ಅನ್ನೆಸೆಸರಿ ಯೂಸ್ ಮಾಡಬೇಡಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ. Thank you. ನಾನು.